ತಂತ್ರಗಾರಿಕೆ ಮಾಡಿದರು. ವಿದ್ಯುತ್ ಸಚಿವರು ಉದ್ಘಾಟನೆಗೆ ಬರ್ಲಿಕ್ಕಿದ್ದಾರೆ ಪಟ್ರಮೆಗೆ ಅಂತೇಳಿ ಆಹ್ವಾನ ಪತ್ರಿಕೆ ಮುದ್ರಿಸಿ ಅದನ್ನು ಡಿಪಾರ್ಟ್ಮೆಂಟ್ಗೆ ಕೊಟ್ಟರು. ಇಲ್ಲ ಅಂತ ಹೇಳಿದ ಸಾಮಗ್ರಿಗಳೆಲ್ಲ ಲೋಡು ಲೋಡು ಪಟ್ರಮೆಗೆ ಹೋದ್ರು. ಮತ್ತೆ ಉದ್ಘಾಟನೆ ಮಾಡಿದ್ದು ವಸಂತ ಬಂಗೇರ. ಈ ರೀತಿಯ ವಿಶೇಷ ಪ್ರಯತ್ನದಲ್ಲಿ ಅವರು ವಿದ್ಯುತ್ ಸಂಪರ್ಕ ಒದಗಿಸಿದ್ರು ಎಂಬತ್ತಾರು ಎಂಬತ್ತೇಳರಲ್ಲಿ. ಆನಂತರ ಎರಡ್ ಸಾವಿರದ ಆರು ಏಳರ ನಂತರ ಏನೋ ರಾಜೀವ್ ಗಾಂಧಿ ವಿದ್ಯುತ್, ಆ ನಂತರ ಅದರ ಹೆಸರು ಬದಲಿ ದಯಾಳು ದೀನ್ ದಯಾಳು ಯೋಜನೆ, ಅದೆಲ್ಲ ನಂತರ. ಇದು ಎಂಬತ್ತು ಎಂಬತ್ತಾರು ಎಂಬತ್ತೇಳು ಅಂತ ಹೇಳಿದ್ರೆ ಭಾರಿ ನಾವು ಕಗ್ಗತ್ತಲಲ್ಲಿ ಇದ್ದಂತ ಸಮಯ. ಸೇತುವೆ ಜನಸಂಖ್ಯೆ ಆಧಾರದಲ್ಲಿ ಒಂದು ಗ್ರಾಮಕ್ಕೆ ಅನುದಾನ ಮಂಜೂರಾಗ್ತದೆ. ಇಲ್ಲಿ ಯಾವಾಗ ಜನಸಂಖ್ಯೆ ಬಹುಶಃ ಒಂದೂವರೆ ಸಾವಿರ ಕೂಡ, ತೊಂಬತ್ತೆಂಟು ಇಸ್ವಿ ಜೆ ಎಚ್ ಪಟೇಲ್ ಮುಖ್ಯಮಂತ್ರಿ, ನಮ್ಮ ವಸಂತ ಬಂಗೇರ ಮುಖ್ಯ ಸಚೇತಕರಾಗಿದ್ದರು. ಒಂದೂವರೆ ಸಾವಿರ ಜನಸಂಖ್ಯೆನೇ ಇತ್ತು. ಎರಡು ಸೇತುವೆ, ಅಲ್ಲೊಂದು ಸೇತುವೆ, ಇಲ್ಲಿ ಕೂಡಿಗೆಯಲ್ಲಿ ಎರಡು ಸೇತುವೆ ಆಗಬೇಕು ಅಂತೇಳಿ ಊರಿಂದ ನಮ್ಮ ತಂದೆ ವೆಂಕಟರಮಣ ಭಟ್ರ ನೇತೃತ್ವದಲ್ಲಿ ಊರಿನ ಹಲವು ಹಿರಿಯ ಗಣ್ಯರು ನಿರಂತರ ಅವರಿಗೆ ಕೇಳ್ತಾನೆ ಕೇಳಿಕೊಳ್ತಾ ಇದ್ರು. ಒಂದು ಸಂದರ್ಭದಲ್ಲಿ ಬೆಂಗಳೂರಿಗೆ ಹೋಗಿದ್ರು. ಅಲ್ಲಿ ವಿಧಾನಸೌಧದ ಹೊರಗಡೆ ಇವರು ಜನ ಇದ್ದಾರೆ, ಬಹುಶಃ ಅಲ್ಲಿ ಇದ್ದವರಲ್ಲಿ ಬಿ ಎಂ ಭಟ್ರು ಒಬ್ಬರಿದ್ದಾರೆ, ಮತ್ತೆ ಯಾರು ಇಲ್ಲಿ ಕಾಣ್ತಾ ಇಲ್ಲ. ಆ, ಒಂದು ಸೇತುವೆ ಮಾತ್ರ ಮಂಜೂರಾದ ಫಸ್ಟಿಗೆ. ಒಂದು ಸೇತುವೆ ಮಂಜೂರಾದ ಕೂಡಲೇ ನಮಗೆ ಏನು ಪ್ರಯೋಜನ ಇಲ್ಲ ಅಂತ ಹೇಳಿ ಆಯ್ತು, ಗ್ರಾಮಸ್ಥರು ಒಪ್ಪಲೇ ಇಲ್ಲ. ಅದೇ ಮಂಜ ಒಂದು ಸೇತುವೆ ಮಂಜೂರಾತಿ ಆದೇಶವನ್ನು ಇವರ ಸಿಟ್ಟು ಅವರ ಮುಖಕ್ಕೆ ಎಸೆಯುವಂತೆ ಮಾಡಿದ್ರು. ಆ ನಂತರ ಎರಡು ಸೇತುವೆಗೆ ಒಪ್ಪಿಗೆ ಸಿಕ್ಕಿತು, ಎರಡು ಸೇತುವೆ ಕೂಡ ಆಯಿತು. ಇದು ವಿಶೇಷ ಪ್ರಯತ್ನ. ಶಾಸಕರಾಗಿ ಮಾಡಿದ್ದು ಅಂತ ಹೇಳಿದ್ರೆ ಅದು ಬೇರೆ. ಈ ರೀತಿಯ ವಿಶೇಷ ಪ್ರಯತ್ನದಲ್ಲಿ ಒಂದೂವರೆ ಸಾವಿರದ ಒಳಗಿನ ಜನಸಂಖ್ಯೆಯ ಗ್ರಾಮಕ್ಕೆ ಒಂದೂವರೆ ಕೋಟಿ ಆಗಿನ ಕಾಲದಲ್ಲಿ, ಈಗ ಸಾಧಾರಣ ಮೂವತ್ತು ಕೋಟಿಯಿಂದ ಮೇಲೆ ಮಂಜೂರಾದಾಗಾಯಿತು. ಇಲ್ಲಿ ಗ್ರಾಮಕ್ಕೆ ತಂದುಕೊಟ್ಟಂತದ್ದು ಇದು ವಿಶೇಷ, ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಶಾಶ್ವತವಾಗಿ ನಮ್ಮ ಗ್ರಾಮಸ್ಥರಿಗೆ ಅದು ಮರೆಯುವಂತ ವಿಚಾರ ಅಲ್ಲ. ಅಷ್ಟು ಮಾತ್ರ ಅಲ್ಲ, ನಿರಂತರವಾಗಿ ಪಟ್ರಮೆಯಿಂದ ಎಷ್ಟು ಜನ ಹೋಗ್ತಿದ್ರು ಅಂತ ಹೇಳಿ ಸಾಧ್ಯ ಇಲ್ಲ. ಅವರು ಶಾಸಕರಾಗಿರ್ಲಿ ಮಾಜಿ ಶಾಸಕರಾಗಿರ್ಲಿ ಪಟ್ರಮೆ ಅವರಿಗೆ ಅವರು ಶಾಸಕರೇ. ಆ ರೀತಿಯ ಇಡೀ ತಾಲೂಕಿನವರಿಗೂ ಶಾಸಕರಾಗಿದ್ರು. ನಾನು ಪಟ್ರಮೆ ವಿಚಾರ ಮಾತ್ರ ಹೇಳ್ತೇನೆ. ಪಂಚಾಯತಿಗೆ ಎಷ್ಟೋ ವಿವಾದಗಳನ್ನು ಬಗೆಹರಿಸಿದರು. ಅನ್ಯಾಯಕ್ಕೊಳಗಾದಾಗ ಯಾನ್ ಉಲ್ಲೆ ಅಂತ ಹೇಳುವಂತ ಅಭಯ ಕೊಟ್ಟವರು ಆ ನಂತರ ಎಂದೂ ಹಿಂದೆ ಸರಿದಿರ್ಲಿಲ್ಲ. ಇಲ್ಲಿ ಎಷ್ಟೋ ಜನ ಇಲ್ಲಿದ್ದವರಿಗೆ ಅವರು ಆ ರೀತಿ ಸಹಾಯ ಮಾಡಿದಂತವರು. ಇಂತಹ ವಸಂತ ಬಂಗೇರು ಇಷ್ಟು ಬೇಗ ಅವರನ್ನು ನಾವು ಕಳ್ಕೊಳ್ತೇವೆ ಅಂತ ಹೇಳಿ ಯಾರು ಕೂಡ ಎನಿಸಿರ್ಲಿಲ್ಲ. ಆದ್ರೆ ಅನಿವಾರ್ಯವಾಗಿ ಕಳ್ಕೊಂಡಿದ್ದೇವೆ ಆಕಸ್ಮಿಕವಾಗಿ. ನಾವು ಸಾಮಾನ್ಯವಾಗಿ ನಾವು ಅಂತಲ್ಲ, ಎಲ್ಲ ಕಡೆ ಮಾಡುವಂತಹ ತಪ್ಪು ಅಂತ ಹೇಳಿದ್ರೆ, ಜೀವಂತ ಇರುವಾಗ ಅವರ ಮೌಲ್ಯವನ್ನು ನಾವು ಅರ್ಥ ಮಾಡಿಕೊಳ್ಳುವುದಿಲ್ಲ.
ಬಹುಶಃ ಅವರು ಇರುವಾಗಲೇ ನಮ್ಮ ಮೆಚ್ಚುಗೆಯನ್ನು ಅವರಿಗೆ ಗೊತ್ತುಪಡಿಸಿದ್ರೆ ಅವರು ಇನ್ನಷ್ಟು ಒಂದು ಹತ್ತು ವರ್ಷ ಹೆಚ್ಚು ಆಯುಷ್ಯ ಇತ್ತು ಅವರಿಗೆ. ಯಾರೇ ಆಗಲಿ ಒಂದು ಪ್ರಾಮಾಣಿಕವಾಗಿ ನ್ಯಾಯಪರತೆಯಿಂದ ಅನ್ಯಾಯಕ್ಕೊಳಗಾದವರ ಪರವಾಗಿ ಸ್ವರ ಎತ್ತಿ ಧೈರ್ಯದಲ್ಲಿ ನಿಲ್ತಾರೆ ಅಂತ ಹೇಳಿ ಆದ್ರೆ ಅವರಿಗೆ ಸ್ಫೂರ್ತಿ ಸಿಗ್ಬೇಕಾದ್ರೆ, ಹಾ ಈ ನೀವು ಮಾಡ್ತಾ ಇರೋದು ಸರಿ ಅಂತ ಹೇಳಿ ಬೆನ್ನು ತಟ್ಟುವ ರೀತಿಯಲ್ಲಿ ಪ್ರೋತ್ಸಾಹ ಕೊಟ್ರೆ ಅವರು ಮತ್ತಷ್ಟು ಸ್ಫೂರ್ತಿಯಿಂದ ಮಾತಾಡ್ತಾರೆ. ಇದು ಪ್ರಾಮಾಣಿಕವಾಗಿದ್ದವರಿಗೂ ಒಂದೇ ರೀತಿ, ಭ್ರಷ್ಟರಿಗೂ ಒಂದೇ ರೀತಿ, ಅನ್ಯಾಯ ಮಾಡುವವರಿಗೂ ಒಂದೇ ರೀತಿ ಜನ ಎಂಕದಯ ನಿಷ್ಠುರ ಅಂತ ಹೇಳುವಂತಹ ಒಂದು ತಪ್ಪು ಕಲ್ಪನೆಯಲ್ಲಿದ್ದಾಗಿ ಕೊನೆಗೆ ನಮಗೆ ಬುದ್ಧಿ ಬರೋದು ಯಾವಾಗ? ಅವರನ್ನು ನಾವು ಕಳ್ಕೊಂಡ ಮೇಲೆ. ಇದು ಎಲ್ಲ ಕಡೆ ನಡೆಯುವಂತ ತಪ್ಪು. ಪಟ್ರಮೆಯ ವಸಂತ ಬಂಗೇರ ಈ ವಿಚಾರ ಮಾತ್ರ ಅಲ್ಲ, ಇದು ನಾವು ತಿದ್ದಿಕೊಳ್ಬೇಕಾದಂತ, ಜನತೆ ತಿದ್ದಿಕೊಳ್ಬೇಕಾದಂತಹ ವಿಚಾರ ಇದು. ಅದೇ ರೀತಿ ಅವರ ನೆನಪು ಈ ಪಟ್ರಮೆಯಲ್ಲಿ ಎಂದಿಗೂ ಕೂಡ, ಬಹುಶಃ ಈಗ ಮೂರನೇ ತಲೆಮಾರು ಇರ್ಬೋದು, ಅವರ ನೇರ ಸಂಪರ್ಕ ಇದ್ದವರ ಪ್ರಾರಂಭವೇ ಈಗ ಮೂರನೇ ತಲೆಮಾರು ಇರ್ಬೋದು, ಅವರಿಗೂ ಕೂಡ ಇದು ಮನದಟ್ಟಾಗಿದೆ. ಆದ್ರಿಂದ ಪಟ್ರಮೆಯ ಗ್ರಾಮಸ್ಥರ ಆದ್ಯ ಕರ್ತವ್ಯ ಸನ್ಮಾನ್ಯ ವಸಂತ ಬಂಗೇರಿಗೆ ಅವರ ಅಗಲಿದ ಸಂದರ್ಭದಲ್ಲಿ ಈ ಒಂದು.